ಎಸ್ಎಸ್ಕೆ ಸಮಾಜದ ಆರ್ಥಿಕವಾಗಿ ಹಿಂದುಳಿದ ಜನರಿಗೆ ಆಹಾರ ಸಾಮಗ್ರಿ ಮತ್ತು ಸೀರೆ ವಿತರಣೆ. ನಗರದ ವಿಠಲಾರೂಢ ಸಮುದಾಯ ಭವನದಲ್ಲಿ ಸೆಪ್ಟೆಂಬರ್ ಇಪ್ಪತ್ಮೂರರಂದು ಸಾಯಂಕಾಲ ಐದು ಗಂಟೆಗೆ ಜಿಲ್ಲಾ ಸಹಸ್ರಾರ್ಜುನ ಸೇವಾ ಟ್ರಸ್ಟ್ನಿಂದ ದಸರಾ ಹಬ್ಬದ ಅಂಗವಾಗಿ ಎಸ್ಎಸ್ಕೆ ಸಮಾಜದ ಆರ್ಥಿಕವಾಗಿ ಹಿಂದುಳಿದ ಜನರಿಗೆ ಆಹಾರ ಸಾಮಗ್ರಿ ಮತ್ತು ಸೀರೆ ವಿತರಣೆ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಸಹಸ್ರಾರ್ಜುನ್ ಸೇವಾ ಟ್ರಸ್ಟ್ ಅಧ್ಯಕ್ಷ ವಿನೋದ ಭಾಂಡಗೆ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಅಂಬಾಸಾ ಪವಾರ, ಪರಶುರಾಮ ಹಬೀಬ, ವಿನಾಯಕ ಶಿದ್ಲಿಂಗ್, ಸಂತೋಷ ಭಾಂಡಗೆ, ವೆಂಕಟೇಶ ಕಾಟೀಗರ, ಶ್ರೀನಿವಾಸ ಭಾಂಡಗೆ, ಚೇತನ ಬಾಕಳೆ, ವಿನೋದ ಭಾಂಡಗೆ, ಷಣ್ಮುಖ ಬಸವ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಮ್ಮ ಗದಗ ಜಿಲ್ಲಾ ಸಹಸ್ರಾರ್ಜುನ ಸೇವಾ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷ ನಾವು ಹದಿನೇಳನೇ ವರ್ಷ ಇದು ಆಹಾರ ಧಾನ್ಯ ಮತ್ತು ಸೀರೆ ಕೊಡ್ಕೊಂಡು ಬಂದೀವಿ ರೀ. ಈ ಸಲ ನಾವು ಅತಿ ವಿಜೃಂಭಣೆಲಿಂತ್ರ ಫಂಕ್ಷನ್ ನಡ್ಸಾಕುಂತೀವಿ. ನಮ್ಮ ಎಸ್ ಎಸ್ ಕೆ ಸಮಾಜ ಸಮಾಜದ ಆರ್ಥಿಕ ಹಿಂದುಳಿದ ಜನರಿಗೆ ಆಹಾರ ಧಾನ್ಯ ವಿತರಣೆ ಕೊಡಾಕುಂತೀವಿ. ನಾಳಿನ ದಿವಸ ಈ ನಾವು ನಮ್ಮ ಸಮಾಜದ ಹಿಂದುಳಿದ ಎಲ್ಲರಿಗೂ ಹೋಗಿ ಕೂಪನ್ ಕೊಟ್ಟು ಬಂದಿರ್ತೀವಿ. ಆ ಮುಖಾಂತರ ಬಂದವರು ಆಹಾರ ಧಾನ್ಯ ವಿತರಣೆ ಮಾಡಬೇಕಂಥೇಳಿ ಈ ಪತ್ರಿಕೆ ಮುಖಾಂತರ ವಿನಂತಿ ಮಾಡ್ಕೊತೀವಿ. ಹಾಗೂ ನಮ್ಮ ಸಮಾಜದ ಎಲ್ಲ ಅವರು ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡ್ಬೇಕಂಥೇಳಿ ಒಂದು ಏಳ್ನೂರಲಿಂದ ಎಂಟುನೂರು ಮಂದಿ ಆಗುತ್ತೆ ಸರ್. ಮತ್ತು ನಾವು ಮೊದಲನೇದಾಗಿ ಎಚ್ ಕೆ ಪಾಟೀಲ್ ಸಾಹೇಬ್ರಿಗೂ ಸಾಹೇಬ್ರಿಗೆ ಹಾಗೂ ನಮ್ಮ ಕರ್ನಾಟಕದ ರಾಜ್ಯ ಅಧ್ಯಕ್ಷರಾದ ಶಿವಕುಮಾರ್ ಮೆರಾಡಿಯವರು ಹಾಗೂ ಡಿ ಆರ್ ಪಾಟೀಲ್ ಸರ್ ಅವರು, ಪಿ ಎಲ್ ಬುರ್ಬುರಿ ಸರ್ ಅವರು ಹಾಗೂ ಬಿ ಬಿ ಅಸೂಟಿ ಅಧ್ಯಕ್ಷರು, ಪಂಚ ಗ್ಯಾರಂಟಿ ಅಧ್ಯಕ್ಷರು ಸಿ ಎಚ್ ಶಿವನಗೌಡರು ಹಾಗೂ ಪ್ರಕಾಶ್ ಆರ್ ಬಾಕಳೆಯವರು, ಆಂಜನೇಯ ಬಿ ಕಟಗಿ ಅವರು ಹಾಗೂ ಸನ್ಮಾನರು ವೈ ಎಸ್ ರಾಬಾಗಿಯವರು ಹಾಗೂ ವೆ ನಮ್ಮ ಸಹಸ್ರಾರ್ಜುನ ಸೇವಾ ಪ್ರಶಸ್ತಿ ಅಂಥೇಳಿ ನಮ್ಮ ಸಮಾಜದ ಕಾರ್ಯಕ್ರಮದಲ್ಲಿ ಅಂದ್ರೆ ಬಡ ಜನರಿಗೆ ಯಾರು ಅನುಕೂಲತೆ ಹಾಗೂ ಸಹಾಯ ಅನುಕೂಲ ಮಾಡಿಕೊಟ್ಟವರು ಅವರಿಗೆ ನಾವು ಶ್ರೀ ಪ್ರಶಸ್ತಿ ಕೊಡಾಕುಂತೀವಿ ರೀ. ಶ್ರೀ ವೆಂಕಟೇಶ್ ಸದಾನಂದ ಸಾ ಜಡಿ ಅವರಿಗೆ ನಮ್ಮ ಸಹಸ್ರಾರ್ಜುನ ಸೇವಾ ಟ್ರಸ್ಟ್ಲಿಂದ ಶ್ರೀ ಪ್ರಶಸ್ತಿಯನ್ನು ಕೊಡಾಕುಂತೀವಿ ರೀ. ಫಸ್ಟ್ ನಾವು ಕೆಲವು ನಾವು ಹತ್ತು ಮಂದಿ ಕುಡಿಕೆ ಸರ್, ಅವಾಗ ಬರೀ ಒಂದು ಐವತ್ತಲ್ಲಿ ಐವತ್ತಷ್ಟೇ ಕೂಪನ್ ಕೊಡ್ತಿದ್ವಿ ಸರ್, ಹದಿನೇಳು ವರ್ಷದ ಒಳಗಡೆ.
ಹದಿನೇಳು ವರ್ಷದ ಕೆಳಗೆ.
ಅದು ಬರ್ತಾ ಬರ್ತಾ ನಮ್ಮ ಸ್ವಲ್ಪ ವ್ಯಾಪಾರದಲ್ಲಿ ಎಲ್ಲರೂ ಕೂಡಿ ಕೆಲಸ ಗದಗ ಬೆಟಗೇರಿ ಅವಳಿ ನಗರ ಕೊಡೋದು. ಆಮ್ಯಾಗ ಫಸ್ಟ್ ಏನಂದ್ರೆ ಸರ್ ಕಿಲ್ಲಾ, ಕಿಲ್ಲಾದಿಂದ ಗಂಗಾಪುರ ಪೇಟೆ, ಹಿಂಗೆ ಮತ್ತೀಗ ಎಲ್ಲ ಏನು ಮಾಡೋರು ಆಶ್ರಯ ಕಾಲೋನಿ ನೋಡಿದ್ವಿ, ಭಾಳ ಬಡ ಜನರು ಅದಾರ. ಗಂಗಿಮಡಿದಲ್ಲಿ ಬಡ ಜನರು ಅದಾರ, ಹಾಗೂ ನರಸಾಪುರ ಬಡ ಜನರು ಅಲ್ಲೇನೂ ಅದಾರ, ಅತಿ ಬಡವರು ಅದಾರ. ಹಾಗಾಗಿ ಬೇಡ, ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಎಲ್ಲ ಸರ್ವೆ ಮಾಡಿದಾಗ ಏಳ್ನೂರ ಐವತ್ತಲಿಂದ ಎಂಟುನೂರು ಮಂದಿ ಆಗೋದು ಕುಟುಂಬ. ಅವಾಗ ನಾವೇನು ಮಾಡಿದ್ವಿ ಸರ್, ಎಲ್ಲ ಮನೆಗೂ ಪ್ರತಿ ಈಗ ಏನಂದ್ರೆ ಸರ್ ಒಂದು ಹನ್ನೆರಡು ವರ್ಷದ ಅಂತ ಅಂದ್ರೆ ಎಂಟುನೂರು ಕಿಟ್ ಕೊಡಾಕುಂತೀವಿ. ಒಟ್ಟು ಒಂದು ಅಂದಾಜು ಎಂಟುನೂರಲಿಂದ ಸಾವಿರ ರೂಪಾಯಿ ಮಟ್ಟ ಇರ್ತೈತೆ ಸರ್.
ಹೋಗಿ ನಮ್ಮ ಕೈಲಿಂದ ಆದಷ್ಟು ಹಣ ಸಹಾಯ ಮಾಡಿ ಬರ್ತೀವಿ. ಮತ್ತು ಕೆಲವೊಬ್ಬರಿಗೆ ಮನೆ ಕಟ್ಟಿಸ್ಕೊಟ್ಟಿವಿ. ಆರ್ಥಿಕವಾಗಿ ಪೂರಾ ಹಿಂದುಳಿದ ಜನ ನಮ್ಮ ಎಸ್ ಎಸ್ ಎ ಸಮಾಜದವ್ರಿಗೆ ಪೂರಾ ಆರ್ಥಿಕವಾಗಿ ಹಿಂದೆ ಉಳಿದ ಜನರಿಗೆ ಕೆಲವೊಬ್ಬರಿಗೆ ಮನೆಯನ್ನು ಕಟ್ಟಿಸ್ಕೊಟ್ಟಿವಿ ರೀ. ಸಲ್ಸಾಕುಂತು ಹದಿನೇಳು ವರ್ಷ ಆತು ರೀ. ಹದಿನೇಳು ವರ್ಷದ ನಂತರನೂ ಏನೈತಿ, ನಾವು ಸ್ಟಾರ್ಟ್ ಮಾಡಿದ್ದು ನಲ್ವತ್ತರಿಂದ ಐವತ್ತು ಮನೆಯಿಂದ ಇವತ್ತಿನ ಮಟ್ಟಿಗೆ ಎಂಟುನೂರು ಕುಟುಂಬಗಳಿಗೆ ನಾವು ಕೊಡವಂತೀವಿ. ಈ ಪ್ರತಿಯೊಂದು ಆಹಾರ ಧಾನ್ಯದ ಕಿಟ್ಟು ಸಾವಿರದಿಂದ ಹನ್ನೆರಡು ನೂರು ರೂಪಾಯಿ ಮಟ್ಟ ಇರ್ತೈತಿ. ಈ ಸಾವಿರದಿಂದ ಹನ್ನೆರಡು ನೂರು ರೂಪಾಯಿ ಎವ್ರೇಜ್ ನಮ್ಮದೊಂದು ಎಂಟುನೂರು ಕುಟುಂಬಗಳಿಗೆ ನಾವು ಸ್ವತಃ ಅವ್ರ ಮನೆಗೆ ಹೋಗಿ ಪರಿಶೀಲನೆ ಮಾಡಿ ಅವ್ರಿಗೆ ಕೊ ಅವ್ರಿಗೆ ಅವರು ನಾವು ಕೊಡೋ ಕಿಟ್ ತೊಗೊಳಕ್ಕೆ ಯೋಗ್ಯ ಅದಾರೋ ಇಲ್ಲೋ, ಏನು ಇದ್ದವ್ರು ಇದ್ರೆ ನಾವು ಲೆಸ್ ಮಾಡ್ತೀವಿ ರೀ, ಇರ್ಲಾರ್ದವ್ರಿಗೆ ಪ್ಲಸ್ ಮಾಡ್ತೀವಿ. ಇಲ್ಲ, ಈಗ ಹೋದ ವರ್ಷ ಕೊಟ್ಟವ್ರಿಗೆ ಈ ವರ್ಷ ಸ್ವಲ್ಪ ಮಂದಿ ಚಲೋ ಆಗ್ಯಾರಂದ್ರೆ ಅವ್ರಿಗೆ ಮೈನಸ್ ಮಾಡಿ ಆರ್ಥಿಕವಾಗಿ ಇದ್ದವ್ರಿಗೆ ಅಷ್ಟೇ ನಾವು ಸ್ವತಃ ಸ್ವತಃ ನಾವು ಮನೆಗೆ ಹೋಗ್ತೀವಿ ರೀ ಸರ್.
ಹಂಗ
ನಾವು ಸ್ವತಃ ಅವ್ರ ಮನೆಗೆ ಹೋಗಿ ಸರ್ವೆ ಮಾಡ್ತೀವಿ ರೀ. ಇಲ್ಲ ಸರ್, ಇಲ್ಲ ಇಲ್ಲ, ಅದು ಏನೈತೆ ಸರ್, ಈಗ ನಾವು ಒಂದು ವಾರ್ಡ್ನ್ಯಾಗ ಹೋದ್ಮೇಲೆ ಒಂದು ವಾರ್ಡ್ನಾಗ ಏನು ಅಲ್ಲಿ ಹಿಂದುಳಿದ ಜನ ಜನ್ರು ಇರ್ತಾರೆ ನೋಡಿರಿ, ಅವ್ರಿಗೆ ನಾವು ಕೇಳ್ಕೊತೀವಿ ಸರ್. ಸ್ವತಃ ಸ್ವತಃ ಅವ್ರಿಗೆ ಕೇಳಿ ಕೇಳಿ ಮತ್ತು ಯಾರ್ದಾರ ಮತ್ತು ಆರ್ಥಿಕವಾಗಿ ಯಾರ್ದಾರ ಅಂತೇಳಿ ಒಂದಕ್ಕೊಂದು ಮಾಹಿತಿ ತೊಗೊಂಡು ಅವ್ರ ಮನೆ ಮಟ್ಟ ಹೋಗಿ ಸ್ವತಃ ಹೋಗಿ ಪರೀಕ್ಷೆ ಇದು ಮಾಡಿ. ಇಲ್ಲ ಸರ, ನಾಳೆ ನಾವು ಏನು ಕಾರ್ಯಕ್ರಮ ಹೋಗಿ ಕೊಡ್ತೀವಿ ನೋಡಿ ಸರ, ಪ್ರತಿಯೊಬ್ಬರಿಗೆ ನಾವು ಒಂದು ಕೂಪನ್ ಕೊಟ್ಟು ಬಂದಿರ್ತೀವಿ ರೀ.
ಎಲ್ಲರೂ.
ಆ ಏನು ಕೂಪನ್ ತೊಗೊಂಬಂದಿರ್ತಾರೆ ಅವ್ರಿಗೆ ನಾವು ಆಹಾರ ಧಾನ್ಯ ಕಿಟ್ ಕೊಡ್ತೀವಿ. ನಮ್ಮ ಟ್ರಸ್ಟ್ ಖರ್ಚಿಗೆ ಬಂದು ಒಯ್ಬೋದು. ಮತ್ತು ಕೆಲವೊಬ್ಬರಿಗೆ ನಾವು ಅವ್ರ ಮನೆಗೆ ಹೋಗಿ ಮುಟ್ಟಿಸ್ತೀವಿ ರೀ. ಯಾಕಂದ್ರೆ ಪೂರಾ ಅನಾರೋಗ್ಯ ಇದ್ದವ್ರಿಗೆ ಅವ್ರ ಮನೆ ಮಟ್ಟ ಹೋಗಿ ಮುಟ್ಟಿಸ್ತೀವಿ ಸರ್.